Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಧೃಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಅಂದರೆ ಸೀಮಾ ಅವರು ತುಂಬ ಹೊಟ್ಟೆ ಹಸುವಿನಿಂದ ಒಂದು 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 ಹೋಟೆಲ್ನ ನೋಡ್ತಾ ಇರ್ತಾರೆ, ನೋಡ್ತಾನೆ ಇರ್ತಾರೆ. ಅಲ್ಲಿದ್ದಿದ್ದು ಒಬ್ಬ ವ್ಯಕ್ತಿ, ಏ ಹುಡುಗಿ ಬಾಯಲ್ಲಿ ನಿನ್ನನ್ನು ನಿನ್ನನ್ನೇ ಕರೆದಿದ್ದಮ್ಮ ಬಾ, ಇಲ್ಲಿ ಎದುರು ಎದುರುಗಡೆ ಬೇಡ ಅಂತ ಇಲ್ಲಿ ಆ ವ್ಯಕ್ತಿ ಸೀಮಾ ಅವರನ್ನು ಕರೀತಾರೆ. ಇಲ್ಲಿ ಸೀಮಾ ಅವರು ಮಾತ್ರ ತುಂಬ ಭಯದಿಂದನೇ ಹೋಗ್ತಾರೆ. ಆ ವ್ಯಕ್ತಿ ಹತ್ರ ಬಂದಾಗ ಇಲ್ಲಿ ಆ ವ್ಯಕ್ತಿ ಹೋಗು ಚೋಟು, ಒಂದು ಪ್ಲೇಟ್ ರೈಸ್ ಬಾತ್ ತಗೊಂಬಾ ಅಂತ ಹೇಳಿ ಇನ್ನೊಂದು ವ್ಯಕ್ತಿನ ಹೇಳ್ತಾರೆ. ಆಗ ಆಮೇಲೆ ಇಲ್ಲಿ ಆ ವ್ಯಕ್ತಿ ಹೋಗಿ ತಗೊಳಮ್ಮ ಅಂತ ಹೇಳಿ ತಿನ್ನು ಅಂತ ಸೀಮಾ ಅವರಿಗೆ ಒಂದು ರೈಸ್ ಬಾತನ್ನು ತೊಗೊಂಡು ಬಂದು ಕೊಡ್ತಾರೆ. ಆಗ ಇಲ್ಲಿ ಸೀಮಾ ಅವರು ಅದನ್ನು ತುಂಬ ಹೊಟ್ಟೆ ಹಸಿವಿದ್ದ ಕಾರಣ ಅವರು ಅಲ್ಲೇ ತಿಂತಾ ನಿಂತಿರ್ತಾರೆ. ಆಗ ಆ ಕಡೆ ವ್ಯಕ್ತಿ ಸೀಮಾ ಅವರನ್ನು ನೋಡಿಕೊಂಡು ಅಲ್ಲಿ ಚೋಟು ಈ ಈ ಹುಡುಗಿನ ಕ ಕಳ ಕರೆದ್ಕೊಂಡು ಹೋಗಿ ಅಂತ ಹೇಳಿದಾಗ ವ್ಯಕ್ತಿ ಹುಡುಕೋದು ಹುಡುಕ್ತಾರೆ ಅಂತ ಹೇ ಅಂತ ಕೇಳಿದಾಗ ಅಲ್ಲಿದ್ದವರು ಇನ್ನೊಬ್ಬರು ವ್ಯಕ್ತಿಗೆ ಹೇಳ್ತಾರೆ, ಅದೇ ಅದೇ ಅಣ್ಣ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದು ಅಷ್ಟೇ ಅಂದಾಗ ಇಲ್ಲಿ ಹೋಟೆಲ್ ಹೋಟೆಲ್ ವ್ಯಕ್ತಿ ಹೇಳ್ತಾರೆ, ಹೌದು ಹೌದಾ ಸರಿ, ಈ ಹುಡುಗಿ ಫೋಟೋ ತೆಗೆದು ಅದೇನೋ ಸೋಷಿಯಲ್ ಮೀಡಿಯಾ ಅಂದಲ್ಲ ಅಲ್ಲಿ ಹಾಕು ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಆಗ ಹೇಳ್ತಿದ್ದಂಗೆ ಅಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟು ಆ ಸೀಮಾ ಅವರನ್ನು ನೋಡಿಕೊಂಡು ನಿಂತಿರ್ತಾರೆ. ಆಗ ಇಲ್ಲಿ ಹೋಟೆಲಲ್ಲಿ ಇದ್ದ ಇನ್ನೊಬ್ಬ ವ್ಯಕ್ತಿ ಯಾಕೋ ಆ ಹುಡುಗಿನ ಹಾಗೆ ನೋಡ್ತಿದ್ಯಾ ಅಂತ ಹೇಳಿದಾಗ ಅಂತ ಕೇಳ್ತಾರೆ. ಆ ಪೇಪರ್ ಇದೆಯಲ್ಲ ಅದು ಕೊಡಿ ಅಂತ ಹೇಳಿ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ. ಪೇಪರ್ನ ಈಸ್ಕೊಳ್ತಾರೆ. ಆಗ ಈಸ್ಕೋಬೇಕಾದ್ರೆ ಇಲ್ಲಿ ಪೇಪರಲ್ಲಿ ನೋಡ್ತಾ ನೋಡ್ತಾ ಇರಿ ನೋಡ್ತಾ ಇದ್ದೀವಲ್ಲ, ಅಲ್ಲಿ ಸೀಮಾ ಅವರು ಊಟ ಮಾಡ್ತಿದ್ದಿ ಮಾಡ್ತಾರೆ ಮಾಡ್ತಿದ್ದಾರೆ ನೋಡಿ, ಅಯ್ಯೋ ಅಣ್ಣ ಇದೇ ಹುಡುಗಿ ಅಲ್ವಾ ಅಂತ ಹೇಳಿ ಕೇಳಿದಾಗ ಇನ್ನೊಬ್ಬ ವ್ಯಕ್ತಿ ಹೌದು ಕಣೋ ಇದೇ ಹುಡುಗಿ, ಫೋನ್ ಮಾಡು ಅಂತ ಹೇಳ್ತಿದ್ದಂಗೆ ಇಲ್ಲಿ ಆ ವ್ಯಕ್ತಿ ಅಲ್ಲಿದ್ದಿದ್ದ ನಂಬ ಅಲ್ಲಿ ಅಲ್ಲಿದ್ದ ನಂಬರ್ಗೆ ಫೋನ್ ಮಾಡ್ತಾರೆ. ಆ ಕಡೆ ದತ್ತ ಅವರು ಮಾತ್ರ ದೃಷ್ಟಿ ತಲೆಗೆ ಗನ್ನಿಟ್ಟು ಎದುರಿಸ್ತಿರ್ತಾರೆ. ಹಾಗೆ ಟ್ರಿಗರ್ನ ಒತ್ತಿದ್ರೆ ತಲೆ ಓಪನ್ ಆಗಿಬಿಡುತ್ತೆ. ಆಗ ಆದರೂ ಒಳಗಡೆ ಮೆದುಳು ಇದೆಯೋ ಇದೆಯೋ ಇಲ್ವೋ ಅಂತ ನೋಡ್ಬೋದು ಅಂತ ಹೇಳಿ ದತ್ತ ಅವರು ಹೇಳ್ತಿದ್ರೆ ದೃಷ್ಟಿಯವರು ಮಾತ್ರ ತುಂಬಾ ತಮಾಷೆ ತಮಾಷೆಯಿಂದ ನಗ್ತಿರ್ತಾರೆ. ನೀವು ಎಷ್ಟು ತಮಾಷೆ ಮಾಡ್ತೀರಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೇಳ್ತಾರೆ.
ಅಂತ ಇಲ್ಲಿ ದೃಷ್ಟಿ ಅವರು ಕೇಳ್ತಾರೆ. ಏನೇ ನಿಮಗೆ ಒಂಚೂರು ಭಯ ಆಗ್ತಿಲ್ವಾ, ತಲೆ ಕೆಟ್ಟರೆ ಶೂಟ್ ಮಾಡಿಬಿಡ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ನಿಮಗೆ ತಲೆ ಕೆಟ್ಟು ಇಲ್ಲಿ ಇಲ್ಲ, ತಲೆ ಕೆಡೋದು ಇಲ್ಲ, ಅದೇ what A proof ಅಂತ ಹೇಳ್ತಿ ಹೇಳ್ತಾ ಹೇಳ್ತಾರಲ್ಲ, ನಿಮಗೆ ತಲೆ ಕೆ ಕೆಡ್ದಿದ್ರೆ ಪ್ರೂಫ್ ಅನ್ ಪ್ರೂವ್ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಆಗ ದತ್ತ ಅವ್ರು ಮಾತ್ರ ಏನಿದು ಈ ಥರ ಹೇಳ್ತಿದ್ದಾಳಲ್ಲ ಅಂತ ಹೇಳಿ ದತ್ತ ಅವರು ದೃಷ್ಟಿನೇ ನೋಡ್ತಿರ್ತಾರೆ. ಆಗ ಏನು ಏನು ಅಂತ ಹೇಳಿ ದತ್ತ ಅವರು ಕೇಳಿದ್ರೆ, ರೀ ಮಧ್ಯಾಹ್ನ ತಾನು ಮಧ್ಯಾಹ್ನ ತಾನೇ ಬಂಗಾರದ ಸರ ತಗೊಂಡು ತಂದು ಕೊಟ್ಟಿರೋ ಬಂಗಾರದ ಮನುಷ್ಯ ನೀವು, ಆದರೆ ರಾತ್ರಿ ಹತ್ತರಲ್ಲಿ ಗುಂಡು ಹೊಡೆಯೋಕೆ ಸಾಧ್ಯನಾ ಅನ್ ಇದನ್ನು ಯಾರಾದರೂ ನಂಬ್ತಾರಾ ಹೇಳಿ ಅಂದರೆ ಅಂತ ಇಲ್ಲಿ ದೃಷ್ಟಿಯವರು ಕೇಳ್ತಾರೆ. ಆಗ ಅಷ್ಟೊಂದೆಲ್ಲ ನಂಬಿಕೆ ಇಡಬೇಡ, ಇಟ್ಕೋಬೇಡ ಯಜಮಾನ್ತಿ, ನನ್ನ ಅಸಲಿ ಮುಖ ನೀನಿನ್ನ ನೋಡಿಲ್ಲ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ಆಗ ನೋಡದೆ ದತ್ತ ಶ್ರೀರಾಮ್ ಪಾಟೀಲ್ ಅವರು ಹೇಗಿರ್ತಾರೆ ಅಂತ ನೋಡಿದರೆ ನೋಡಿದ್ದೀರಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಾರೆ. ನೋಡಿದ್ದೀನಿ, ನೋಡ್ ನೋಡಿದ್ದೀರಾ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಿದ್ರೆ ಗುದ್ದು ಬಿಡ್ತೀನಿ ನೋಡು ಅಂತ ಹೇಳಿ ಹೇಳಿ ಇಲ್ಲಿ ದತ್ತ ಅವ್ರು ಮಾತಾಡ್ತಿರೋದನ್ನು ಇಲ್ಲಿ ದತ್ತ ಅವರು ಹೇಳ್ತಾರೆ. ಹಾಗೆ ಅದೇ ರೀ, ನಾನು ನನ್ನ ತಾಳಿ ಬಗ್ಗೆ ಹೇಳ್ತಾ ಇದ್ದೀನಿ, ನೀವು ನಿನ್ನ ನಿಮ್ಮ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ ದೃಷ್ಟಿ ಅವರು ಹೇಳ್ತಾರೆ. ಆಗ ನೋಡು, ನಾನು ಏನು ಹೇಳ್ತಿದ್ದೀನಿ ಅದನ್ನು ಸರಿಯಾಗಿ ಕೇಳಿಸ್ಕೊ, ಸುಮ್ಮನೆ ನನಗೆ ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ನಾನು ಅದನ್ನು ಕೊಟ್ಟಿಲ್ಲ ಆಯಿತಾ, ನಿನ್ನ ತಾಳಿಯಿಂದಾಗಿ ಈ ಮನೆ ಮನ ಮನಸ್ಸೊಡೆದು ಮೂರು ಬಾಗ್ಲಾಗ್ತಿತ್ತು, ಬಾಗ್ಲಾಗಬಾರ್ದಿತ್ತು ಆಗಬಾರ್ದು ಅಂತ ಹೇಳಿ ತಂದಿದ್ದು ಅಷ್ಟೇ ಅಂತ ಹೇಳಿ ದತ್ತ ಅವರು ಹೇಳ್ತಾರೆ. ಆಗ ನಾನು ಸುಮ್ಮನಿರಣ್ಣ ಹತ್ರ ಹೇಳಿದ್ರೆ ಹೇಳಿದ್ದೆ, ಈ ತಾಳಿಗೊಂದು ಪರಿಹಾರ ಏನಾದರೂ ಇದ್ದು ಇರುತ್ತೆ ಅಂದರೆ ಅದು ನಿಮ್ಮ ಹತ್ರ ಮಾತ್ರ ಅಂತ ಹೇಳಿ, ಆದರೆ ನೀವು ಯಾರ ಯಾರ ಮನಸ್ಸಿಗೂ ನೋವಾಗದೆ ಇರೋ ರೀತಿ ಪರಿಹಾರನ ಮಾಡಿದ್ದೀರಾ, ಮಾಡಿಬಿಟ್ರಿ, ಅದಕ್ಕೆ ನಾನು ಹೇಳಿದ್ದು ನೀವು ಸೂಪರ್ ಅಂತ ಅಷ್ಟೇ ಅಂತ ಇಲ್ಲಿ ದೃಷ್ಟಿಯವರು ಹೇಳ್ತಾ ಇರ್ತಾರೆ ದತ್ತ ಅವರಿಗೆ. ಆಗ ಜಾಸ್ತಿ ಆಯಿತು, ಜಾಸ್ತಿ ಮಾತಾಡಬೇಡ, ಜಾಸ್ತಿ ಆಯಿತು ನಿಂದು, ಜಾಸ್ತಿ ಮಾತೇ ಆಡ್ತಾ ಇದ್ಯಾ ನೀನು ಇಲ್ಲಿ ಅಂದರೆ ಒತ್ತು ಒದ್ದು ರೂಮಿಂದ ಆಚೆ ಹಾಕ್ಬಿಡ್ತೀನಿ, ಇವತ್ತು ನೀನು ಆಚೆ ಮಲ್ಕೋಬೇಕಾಗತ್ತೆ ಹಾಲಲ್ಲಿ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಹೇಳ್ತಿ ಹೇಳ್ತಿದ್ರೆ, ಹಾಗಲ್ಲ ದತ್ತು ಹಾಕು ಅಂತ ಇಲ್ಲಿ ದೃಷ್ಟಿಯವರು ಹಾಡನ್ನು ಹೇಳೋದಕ್ಕೆ ಶುರುನೇ ಮಾಡಿಬಿಡ್ತಾರೆ. ಅಯ್ಯಯ್ಯೋ, ಗಂಡನ ಹೆಸರು ಅಷ್ಟು ಸುಲಭವಾಗಿ ಹೇಳಬಾರ್ದು ಅಲ್ವೇನ್ರಿ, ತಪ್ಪಾಯಿತು ತಪ್ಪಾಯಿತು ರಾಘವೇಂದ್ರ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳ್ತಾ ಇರಬೇಕಾದ್ರೆ ದತ್ತ ಅವರಿಗೆ ತಲೆ ಕೆಟ್ಟಿ ತಲೆ ಕೆಟ್ಟೋಗುತ್ತೆ. ಮಲ್ಕೊಳ್ಳೋಕ್ಕೆ ಅಂತ ಹೋಗಿ ಹೋಗ್ತಿದ್ರೆ ರೀ ರೀ ಮತ್ತೆ ಮತ್ತೆ ನಾನು ಇನ್ನೊಂದು ಹೇಳಬೇಕು ಕಣ್ರೀ ನಿಮಗೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳಬೇಕಾದ್ರೆ ಅಲ್ಲಿ ದತ್ತ ಅವರು ನನಗೆ ನಿದ್ದೆ ಬರ್ತಿದೆ ಅಂತ ಹೇಳಿ ಹೋಗ್ಬಿಡ್ತಾರೆ ಅಂತ ದತ್ತ ಅವರು ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಿರ್ತಾರೆ. ಹಾಗೆ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ದೃಷ್ಟಿಯವರ ಫೋನ್ಗೆ ಒಂದು ಕಾಲ್ ಬರುತ್ತೆ. ಆಗ ದತ್ತನಿಗಂತೂ ತುಂಬ ಕೋಪ ಬಂದ್ಬಿಡುತ್ತೆ. ಆಗ ಬಂದ್ ಮಾಡೋದನ್ನು ಸುಮ್ಮನೆ ಮಾತಾಡಿಕೊಂಡು ಕೂತ್ಕೋಬೇಡ, ರಾತ್ರಿಯೆಲ್ಲ ನನಗೆ ಮಾತಾಡಿಕೊಂಡು ಕೂತ್ಕೋಬೇಡ, ರಾತ್ರಿಯೆಲ್ಲ ನನಗೆ ನಿದ್ದೆ ಬರ್ತಿದೆ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳಿದಾಗ ಈ ಕಡೆ ದೃಷ್ಟಿಯವರು ತನ್ನ ಫೋನ್ ನೋಡಿಕೊಂಡು ರಿಂಗ್ ಆಗ್ತಿರೋ ಫೋನ್ ನೋಡ್ದ, ಸರಿ ಆಯಿತು ಅಂತ ಹೇಳಿ ದೃಷ್ಟಿಯವರು ಹೇಳ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿಯವರು ಅಲ್ಲಿಂದ ಹೊರಟೋಗ್ತಾರೆ. ಆ ಆಮೇಲೆ ದೃಷ್ಟಿಯವರು ಆ ನಂಬರ್ಗೆ ಮತ್ತೆ ಕಾಲ್ ಮಾಡಿಬಿಟ್ಟು ಹಲೋ ಅಂತ ಹೇಳಿ ತುಂಬ ಶಾಕಲ್ಲಿ ಫೋನ್ನ ಅಲ್ಲೇ ಕ ಕೆಳಗಡೆ ಬಿಸಾಕ್ಬಿಡ್ತಾರೆ. ಆ ಕಡೆ ಚೆನ್ನಮ್ಮ ಮಹಾದೇವ ಅವರು ಹಾಗೂ ರಾಜ ಎಲ್ಲ ಇರ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಓಡಾಡ್ ಓಡಾಡ್ತಿದ್ರೆ ಇಲ್ಲಿ ರಾಜ ಹೇಳ್ತಾರೆ, ಅಮ್ಮ ಯಾಕಮ್ಮ ಹೀಗೆ ಆಡ್ತಿದ್ಯಾ, ಸ್ವಲ್ಪ ನೀರು ಕುಡಿ, ನೀರು ಕೊಡ್ಲಾ ಅಂತ ಹೇಳಿದ್ರೆ ಈ ಕಡೆ ಚೆನ್ನಮ್ಮ ಅವರು ಬೇಡ ಅಂತಾರೆ. ಇಲ್ಲಿಗೆ ದೃಷ್ಟಿಯವರು ತುಂಬಾ ಅಳ್ತಾ ಇರ್ತಾರೆ. ಅಲ್ಲಿಗೆ ಅಳ್ತಾ ಅಲ್ಲಿಗೆ ಓಡೋಡಿ ಬರ್ತಾರೆ ತಮ್ಮ ತನ್ನ ತವರು ಮನೆಗೆ. ಇಲ್ಲಿ ದೃಷ್ಟಿಯವರು ಬರ್ತಿದ್ದಂಗೆ ರಾಜ ಅವರು, ಅಕ್ಕ ಅಮ್ಮ ನೋಡಕ್ಕ ಹೇಗೆ ಆಡ್ತಿದ್ದಾರೆ ಅಂತ ಇಲ್ಲಿ ರಾಜ ಅವ್ರು ಕೇಳ್ದ ಹೇಳಿದಾಗ ಇಲ್ಲಿ ದೃಷ್ಟಿ ಅಂತೂ ತುಂಬಾ ಟೆನ್ಷನಲ್ಲಿ ಅಳ್ತಾ ಇರ್ತಾಳೆ. ಅಪ್ಪ ಅಮ್ಮ ಫೋನ್ ಮಾಡಿ ಹೇಳಿದ್ದು ನಿಜನಾ ಅಂತ ಇಲ್ಲಿ ದೃಷ್ಟಿಯವರು ಕೇಳ್ತಾರೆ. ಆಗ ಹೌದು ದೃಷ್ಟಿ, ಇದು ನಿಜಾನೇ ಆಗಬೇಕು, ನಿಜ ಆಗಬೇಕು, ನಾನು ದೇವರನ್ನ ಕೇಳ್ಕೊಂಡಿದ್ದೀನಿ, ಇದು ನಿಜ ಆಗಬೇಕು, ನಿಜ ಆಗಲೇಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಹೇಳ್ತಾ ತುಂಬಾ ಜೋರಾಗಿ ಚೆನ್ನಮ್ಮ ಅವರು ಹೇಳ್ತಾ ಇರ್ತಾರೆ, ಕೂಗಾಡ್ತಿರ್ತಾರೆ. ಆಗ ಹೌದು ಹೌದು ದೃಷ್ಟಿ, ಇದು ಆದರೆ ಅದು ನಿಜ, ನನಗೆ ಏನು ಗೊತ್ತಿಲ್ಲ ಅಂತ ಇಲ್ಲಿ ಮಹಾದೇವ ಅವರು ದೃಷ್ಟಿಗೆ ಹೇಳ್ತಾರೆ. ಆಗ ದೃಷ್ಟಿಯವರು ಮಹಾದೇವ ಅವರಿಗೆ ಇದು ಯಾವುದೋ ಕಾರಣಕ್ಕೂ ಸುಳ್ಳಾಗಬಾರ್ದು, ಇದು ನಿಜ ಆಗಲೇಬೇಕು ಅಂತ ಹೇಳಿ ನನಗೆ ದೊಡ್ಡ ಆಸೆನೇ ಇದೆ ಮಹಾದೇವ, ಇದು ನಿಜ ಹಾಗೆ ಆಗುತ್ತೆ, ಸುಳ್ಳಾಗದೆ ಅಂತ ನೀನು ಹೇಳಬೇಡ ಅಂತ ಅಂತ ತುಂಬಾ ಅಳ್ತಾ ಇಲ್ಲಿ ಚೆನ್ನಮ್ಮ ಅವರು ಮಹಾದೇವ ಅವರಿಗೆ ಹೇಳ್ತಾರೆ. ಆಗ ಅಪ್ಪ ಅವರು ಅಪ್ಪ ವಿಷಯ ತಿಳಿಸಿದ್ದು ಯಾರು ಅಪ್ಪ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೇಳ್ತಿರ್ತಾರೆ. ಮಹಾದೇವ ಅವ್ರನ್ನ ಕೇಳ್ತಿರ್ಬೇಕಾದ್ರೆ ಅದು ಆ ಕಡೆ ಕಿಶೋರ್ ಅವರು ದೃಷ್ಟಿ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಆಗ ದೃಷ್ಟಿಯವರು ಹೋಗಿ ಕಿಶೋರ್ನ ಕಿಶೋರ್ ಹತ್ರ ಹೋಗಿ ನಿಂತ್ಕೊಂಡು, ಕಿಶೋರಣ್ಣ ನಾನು ಕೇಳಿದ್ದು ನಿಜಾನಾ ಅಂತ ಇಲ್ಲಿ ದೃಷ್ಟಿಯವರು ಕಿಶೋರ್ನ ಕೇಳ್ತಿದ್ದಾಗ ಇರಬೇಕಾದ್ರೆ ಕೇಳ್ತಾ ಇರಬೇಕಾದ್ರೆ ಇಲ್ಲಿ ಕಿಶೋರ್ ಹಾ ಹ್ಞೂ ಅಂತ ಹೇಳಿ ಸನ್ನೆ ಮಾಡಿ ಇಲ್ಲಿ ಕಿಶೋರ್ ಅವರು ಹಿಂದೆ ರೂಪಾ ಅಂದರೆ ಸೀಮಾ ಅವರು ನಿಂತಿರೋ ನಿಂತಿರೋದನ್ನು.